ಇಷ್ಟಕ್ಕೂ ನಂಬಿಯೇ ಯಾಕೆ ಕೊಲೆಯಾದ? ಸಾಮಾನ್ಯವಾಗಿ ನಾವ್ಯಾರೂ ಕೋಣೆ ಅಥವಾ ಮನೆಯೊಳಕ್ಕೆ ಅಪರಿಚಿತರನ್ನ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಅಕಸ್ಮಾತ್ ಬಿಟ್ಟುಕೊಂಡರೂ ಅವರಿಗೆ ಅನುಮಾನವೇ ಬಾರದಂತೆ ಅವರು ಏನನ್ನಾದರೂ ತಂದಿದ್ದಾರಾ ಅಂತ ತಡಕಿ ಬಿಡುತ್ತಿದ್ದೆವು. ನಂಬಿಗೂ ಆ ವಿದ್ಯೆ ಗೊತ್ತು. ಅಪರಿಚಿತ ಹೆಂಗಸನ್ನ ಕೋಣೆಗೆ ಕರೆತಂದಾಗ ಅವಳ ಕೈಯಲ್ಲಿದ್ದ ಬ್ಯಾಗ್ ತಡಕದೆ ಇರುತ್ತಾನ ಅಥವಾ ಮೈಮರೆತನ? ವಿಪರೀತ ಕುಡಿಯುವವನೂ ಅಲ್ಲ ನಂಬಿ. ಆದರೆ ಹೆಣ್ಣು ಹೆಣ್ಣು ಮೈಮರೆಸುವವಳೆ. ದೀಪವಾರಿದ ಮೇಲೆ, ಕತ್ತಲಲ್ಲಿ ಈಜಿ ದಣಿದ ಮೇಲೆ ದಿಂಬಿನ ಪಕ್ಕದ ಬ್ಯಾಗಿನಿಂದ ಪಿಸ್ತೂಲ್ ಹಿರಿದು ಕ್ಲೋಸ್ ರೇಂಜ್ನಲ್ಲಿ ನಳಿಕೆ ಇಟ್ಟು ಟ್ರಿಗರ್ ಅದುಮಿಬಿಡುವುದು ಯಾವ ಮಹಾ ಕಷ್ಟ? ಹಂತಕರ ಜಗತ್ತಿನ ಅತ್ಯಂತ ಹಳೆಯ ಟ್ರ್ಯಾಪಿಗೆ ನಂಬಿಯಂತಹ ಚಾಣಾಕ್ಷ ಆಫೀಸರ್ ಬಿದ್ದು ಬಿಟ್ಟನ? ಈ ಮಧ್ಯೆ ನಂಬಿ ತನ್ನ ಕೋಣೆಗಳಿಗೆ ಹುಡುಗಿಯರನ್ನ ಮೊದಲಿನಂತೆ ಕರೆತರುತ್ತಿರಲಿಲ್ಲ. ಒಬ್ಬನೇ ಚೆಸ್ ಆಡುತ್ತಿದ್ದ. ಇವತ್ತು ಇವತ್ತು ತನಿವಿ ತಡೆಯಲಾಗದೆ ಕರೆತಂದು ಬಿಟ್ಟನ? ಅಥವಾ ಆ ಹೆಂಗಸು ನಂಬಿಗೆ ಮೊದಲಿಂದಲೂ ಪರಿಚಯವಿದ್ದಳ, ಅದಕ್ಕೆ ನಂಬಿದನ? ನಾನು ಅವನ ಮುಖವನ್ನೇ ನೋಡುತ್ತಿದ್ದೆ. ತುಂಬಾ ಪರಿಚಿತ ಮುಖ. ಈಗ ಸಾವಿನ ಹೊದಿಕೆ ಹೊದ್ದಿದೆ. ಇಷ್ಟಕ್ಕೂ ನನ್ನೊಂದಿಗೆ ಇಷ್ಟೊಂದು ತಿಂಗಳಿಂದ ಬದುಕುತ್ತಿದ್ದ ನಂಬಿಯ ಬಗ್ಗೆ ನನಗೆ ಗೊತ್ತಿದ್ದದ್ದಾದರೂ ಏನು? ಸೈನ್ಯದಲ್ಲಿ ಕೆಲವು ಕಾಲ ಸಿಗ್ನಲ್ಸ್ ವಿಭಾಗದಲ್ಲಿ ಇದ್ದ. ಮ್ಯಾಪ್ ರೀಡಿಂಗ್ನಲ್ಲಿ ಅವನು ಎತ್ತಿದ ಕೈ. ಅವನಿಗೆ ಸಂಗೀತ ಗೊತ್ತಿತ್ತು, ಎಲ್ಲ ತರಹದ ಸಂಗೀತ. ಅದ್ಭುತ ಚಿತ್ರಗಾರ. ಅವನನ್ನ ಬಹುಶಃ ಕಾರ್ಲೋಸ್ ಮಾಥುರ್ ಖುದ್ದು ಆಸಕ್ತಿ ವಹಿಸಿ ಅನಾಲಿಸಿಸ್ ವಿಂಗಿಗೆ ಕರೆತಂದಿದ್ದ. ಅವನಿಗೆ ಒಬ್ಬ ಮಗಳಿದ್ದಿರಬೇಕು. ಬಿಡುವಿನಲ್ಲಿ ಅವಳಿಗಾಗಿ ಬಣ್ಣ ಬಣ್ಣದ ಚಿತ್ರ ಬರೆದು ಕಳಿಸುತ್ತಿದ್ದುದನ್ನ ನಾನು ನೋಡಿದ್ದೆ. ಪಾಸ್ಪೋರ್ಟಿನ ಜೊತೆ ಇದ್ದ ಲಕೋಟೆಯ ಮೇಲೆ ಹೆಂಡತಿಯ ವಿಳಾಸವಿತ್ತು. ಅದನ್ನ ಎತ್ತಿಟ್ಟುಕೊಂಡೆ. ಸರಿ, ನಂಬಿ ಸತ್ತು ಹೋಗಿದ್ದಾನೆ. ಆದರೆ ಕೆಲಸ ಅದು ಮುಂದುವರಿಯುತ್ತದೆ, ಮುಂದುವರಿಯಲೇಬೇಕು. ಆದರೆ ನಂಬಿಯನ್ನ ಕೊಂದವರು ಅವರನ್ನ ಬಿಡೋದುಂಟೆ? ಹಾಗೆ ಹಾಗೆ ಶವದ ಮುಂದೆ ಅರ್ಧ ಗಂಟೆ ಯೋಚನೆ ಮಾಡುತ್ತಾ ಕುಳಿತೇ ಇದ್ದೆ. ಖನಾಸಾ ಕಿಮ್ ಕಳಿಸಿದ ನಾಲ್ಕು ಜನ ಬಂದು ಕೋಣೆಯಲ್ಲಿ ದಾಖಲಾಗುವ ತನಕ. ಅವರೆಲ್ಲ ಇಂಗ್ಲಿಷ್ ಬಲ್ಲವರೇ ಆದರೂ ಇಂಗ್ಲೆಂಡಿನವರಲ್ಲ, ಫ್ರೆಂಚರೆಂಬುದು ನಿಚ್ಚಳ ಗೊತ್ತಾಗುತ್ತಿತ್ತು. ಒಂದು ಬ್ಯಾಗೇಜ್ ಟ್ರಾಲಿ ಮತ್ತು ಕಡುಗಪ್ಪಿನ ಪ್ಲಾಸ್ಟಿಕ್ ಚೀಲ ತಂದಿದ್ದರು. ಇನ್ನು ನೀನು ಹೊರಡು, ನಿನ್ನ ರೂಮಿನದ್ದು ಬೀಗದ ಕೈ ಕೊಡು, ಇಬ್ಬರದ್ದು ಲಗೇಜು ಇಲ್ಲೇ ಇರಲಿ, ಹೋಟೆಲಿನವರಿಗೆ ರೂಮು ಖಾಲಿ ಮಾಡುತ್ತಿದ್ದೀನಿ ಅಂತ ಹೇಳಬೇಡ. ಸಂಜೆ ಹೊತ್ತಿಗೆ ನಾವು ಈ ಕಾರ್ಡಿನಲ್ಲಿರುವ ಜಾಗದಲ್ಲಿ ಸಿಗುತ್ತೇವೆ, ಇಬ್ಬರದ್ದು ಲಗೇಜ್ ತಲುಪಿಸುತ್ತೇವೆ ಎಂದು ಹೇಳಿ ಬಂದ ನಾಲ್ವರ ಪೈಕಿ ಒಬ್ಬನು ಹೇಳಿದ್ದ.
ಕೋಣೆಯಿಂದ ಹೊರಡುವ ಮುನ್ನ ಕೊನೆಯ ಬಾರಿಗೆಂಬಂತೆ ನಂಬಿಯ ಮುಖ ನೋಡಿದೆ. ಅವಳು ಪಿಸ್ತಲ್ ಬಳಸಿದ್ದೇ ಆದರೆ ಅದರ ಶೆಲ್ ಇಲ್ಲೇ ಎಲ್ಲೋ ಬಿದ್ದಿರುತ್ತದೆ. ಮಂಚದ ಮೇಲೆ ಕೊಂಚ ನೆತ್ತರು ಹರಡಿದೆ. ಅದೆಲ್ಲವನ್ನೂ ಇವರು ನೋಡ್ಕೊಳ್ತಾರೆ. ಆದರೆ ನಂಬಿಯ ಶವವನ್ನ ಇವರು ಎಲ್ಲಿ ಹೂಳುತ್ತಾರೆ? ಅದು ಬಹುಶಃ ಖನಾಸಾ ಕಿಮ್ಗೂ ಗೊತ್ತಾಗೋದಿಲ್ಲ. ಲಂಡನ್ನಿನಲ್ಲಿ ಹಣ ಚೆಲ್ಲಿದರೆ ಏನು ಬೇಕಾದರೂ ನಡೆದು ಹೋಗುತ್ತದೆ. ಪೊಲೀಸರ ಕಣ್ಣಿಗೆ ಬೀಳದಿದ್ದರೆ ಆಯಿತು. ನಂಬಿಯ ಗುರುತು ಭೂಮಿಯಿಂದ ಶಾಶ್ವತವಾಗಿ ಅಳಿಸಿ ಹೋಗುತ್ತದೆ. ಹಾಗೆ ನಂಬಿಯನ್ನ ಬಿಟ್ಟು ಬರದೆ ನನಗೆ ಬೇರೆ ದಾರಿ ಇರಲಿಲ್ಲ. ಜ್ಯೂರಿಚ್ನಲ್ಲಿ ಸೇಫ್ ಹೌಸ್ ಹಿಡಿದು ಭೀಷಂ ಕಾಯುತ್ತಿದ್ದ. ಗೆಳೆಯರೆಲ್ಲರ ಮುಖ ಕಳೆಗುಂದಿದ್ದವು. ಮುಖ್ಯವಾಗಿ ಇದಕ್ಕೆ ಕಾರಣನಾದದ್ದು ನಾನು. ನಿಷ್ಠುರಗೊಂಡಿರುತ್ತಿದ್ದರೂ ಸರಿಯೇ, ನಂಬಿಯನ್ನ ಅವತ್ತು ನಾನು ತಡೆಯಬೇಕಾಗಿತ್ತು. ಟೀಮ್ನ ಮುಖ್ಯಸ್ಥನಾಗಿ ಅದು ನನ್ನ ಕರ್ತವ್ಯವಾಗಿತ್ತು. ಅವಳನ್ನು ಎಬ್ಬಿಸಿ ಕಳಿಸು ಅಂತ ಹೇಳೋದಕ್ಕೆ ಧೈರ್ಯ ಇರಲಿಲ್ವಾ? ಧೈರ್ಯ ಅಂದ್ರೆ ಯುದ್ಧದಲ್ಲಿ ಶತ್ರುವಿನ ಕಡೆಗೆ ನುಗ್ಗೋದೊಂದೇನಾ? ಫೀಲ್ಡ್ ಕಮಾಂಡರ್ ತಪ್ಪು ಮಾಡಿದರೆ ಸೈನಿಕ ಬಲಿಯಾಗುತ್ತಾನೆ. ಈಗ ಆಗಿರೋದೇ ಅದು. ಹಾಗೆ ಪ್ರತಿಕ್ರಿಯಿಸುತ್ತಾರೆ ಗೆಳೆಯರು ಅಂದುಕೊಂಡಿದ್ದೆ. ಆದರೆ ಈ ಮೂರೂ ಜನ ಬೇರೆಯದ್ದೇ ಮನಸ್ಥಿತಿಯಲ್ಲಿ ಇದ್ದರು. ದುಃಖ, ಬೇಸರ, ಆಘಾತ ಮತ್ತು ಸಿಟ್ಟು ಎಲ್ಲವೂ ಅವರನ್ನ ಆಕ್ರಮಿಸಿಕೊಂಡಿದ್ದವು. ಕೊಂದಿರೋದು ಅವಳೇ ಅಂತ್ಯಾ? ಭೀಷಂ ಕೇಳಿದ್ದ. ಗೊತ್ತಿಲ್ಲ. ಅವಳನ್ನು ಬಳಸ್ಕೊಂಡು ಮತ್ಯಾರೋ ಕೊಂದಿರಲೂಬಹುದು. ಅವಳು ಯಾರು ಅಂತ ಗೊತ್ತಾದ್ರೆ ಹೇಳೋಕ್ ಸಾಧ್ಯ ಅಂತ ಉತ್ತರಿಸುತ್ತಿರುವಾಗಲೇ ಭೀಷಂನ ಪ್ರಶ್ನೆಯ ಹಿಂದಿನ ಅರ್ಥವೇನು ಎಂಬುದು ನಿಚ್ಚಳವಾಯಿತು. ನಂಬಿಯನ್ನ ಕೊಲ್ಲಲಿಕ್ಕೆ ಅವಳಿಗೆ ಬೇರೆ ಏನಾದರೂ ಉದ್ದೇಶವಿತ್ತ, ಅಥವಾ ನಮ್ಮ ಐದೂ ಜನರ ಹಿಂದೆ ಯಾವುದಾದರೂ ಗ್ರೂಪ್ ಕಾರ್ಯಾಚರಣೆ ಆರಂಭಿಸಿದೆಯಾ? ಅಂದರೆ ಇನ್ನೂ ಸಾವುಗಳು ಆಗಲಿವೆಯಾ? ಆ ಪ್ರಶ್ನೆಯನ್ನ ಬಹಿರಂಗವಾಗಿ ಚರ್ಚಿಸುವುದು ಬೇಡವೆನ್ನಿಸಿತು. ಪಟ್ಟಿ ಇನ್ನೂ ಬಾಕಿ ಇದೆ, ಅದನ್ನೇನ್ ಮಾಡೋಣ? ಸೌರವ್ ಕೇಳಿದ್ದ. Will go ahead. ನಂಬಿಯ ವಿಷಯವನ್ನ ಕಾರ್ಲೋಸ್ ಮಾಥುರ್ಗೆ ತಿಳಿಸೋಣ. ಅಲ್ಲಿಂದ ಏನುತ್ತರ ಬರುತ್ತೋ ಬರಲಿ, ನಾವಾಗೆ ಏನು ಕೇಳೋದು ಬೇಡ. ಈ ಮಧ್ಯೆ ಅವಳನ್ನ ಪತ್ತೆ ಮಾಡಬೇಕು ಅಲ್ವಾ? ಕೇಳಿದೆ. ಅದಕ್ಕೆ ಎಲ್ಲರೂ ಒಪ್ಪಿಕೊಂಡರು.
ಒಪ್ಪಿಕೊಳ್ಳುವುದರ ಹಿಂದೆ ಇನ್ನೂ ಒಂದು ಸಂಗತಿ ಇತ್ತು. ಅವಳ ಬೆನ್ನತ್ತಿದ್ದೇವೆ ಎಂಬುದನ್ನ ನಾವು ಕಾರ್ಲೋಸ್ ಮಾಥುರ್ಗೆ ತಿಳಿಸಬೇಕಾಗಿಲ್ಲ. ಮಾರನೆಯ ದಿನ ಲಿಕ್ಟನ್ಸ್ಟೈನಿನ ಬ್ಯಾಂಕಿಗೆ ಹೋಗಿ ನನ್ನ ಸಂಬಳದ ಅಕೌಂಟಿನಿಂದ ಸುಮಾರು ಹತ್ತು ಸಾವಿರ ಡಾಲರ್ ಡ್ರಾ ಮಾಡಿದೆ. ಉಳಿದ ಮೂವರು ಅಷ್ಟೇ ಮೊತ್ತದ ತಮ್ಮ ಸ್ವಂತ ಹಣ ತೆಗೆದುಕೊಂಡಿದ್ದರು. ಒಟ್ಟು ನಲವತ್ತು ಸಾವಿರ ಡಾಲರು ನಂಬಿಯ ಹೆಂಡತಿಗೆ ನಮ್ಮ ಕಡೆಯಿಂದ ತಲುಪಿಸಬೇಕು. ಅವನ ಖಾಸಗಿ ಅಕೌಂಟಿನ ಹಣವನ್ನ ಆಕೆಗೆ ಕಾರ್ಲೋಸ್ ತಲುಪಿಸುತ್ತಾನೆ. ಅಲ್ಲದೆ ಬೇರೆ ಏನಾದರೂ ಹಣದ ಸಹಾಯ ಮಾಡುತ್ತದಾ ಅನಾಲಿಸಿಸ್ ವಿಂಗ್? ಅಂತಹ ಯಾವುದೇ ಒಪ್ಪಂದ ನಮ್ಮೊಂದಿಗಂತೂ ಮಾಡಿಕೊಂಡಿರಲಿಲ್ಲ. ಅವತ್ತೇ ಸಂಜೆ ರೆಡ್ಡಿ ಮತ್ತು ಭೀಷಂ ಹಣದೊಂದಿಗೆ ನಂಬಿಯ ಎರಡು ಸೂಟ್ಕೇಸ್ಗಳನ್ನು ತೆಗೆದುಕೊಂಡು ಇಂಡೋನೇಷ್ಯಾಕ್ಕೆ ಹೊರಟರು. ನಂಬಿಯ ಹೆಂಡತಿ ಮತ್ತು ಮಗಳು ಅಲ್ಲಿದ್ದಾರೆ ಎಂಬುದು ನಮಗೆ ಗೊತ್ತಾದದ್ದೇ ಅವನ ಕೋಟ್ ಜೇಬಿನ ಲಕೋಟೆಯ ಮೇಲಿನ ವಿಳಾಸದಿಂದಾಗಿ. ಲಕೋಟೆಯಲ್ಲಿ ಅವನು ಮಗಳಿಗಾಗಿ ಬರೆದ ಬಣ್ಣದ ಚಿತ್ರಗಳಿದ್ದವು. ಇಂಡೋನೇಷ್ಯಾಕ್ಕೆ ಹೋದ ಮೇಲೆ ಅವರಿಗೆ ಮತ್ತೆ ಕೆಲವು ಸಂಗತಿಗಳು ಗೊತ್ತಾಗಲಿದ್ದವು. ಟೀಮ್ನ ಮುಖ್ಯಸ್ಥನಾಗಿ ನಂಬಿಯ ಪತ್ನಿಗೆ ಸಾಂತ್ವನ ಹೇಳಲು ನಾನೇ ಹೋಗಬೇಕಿತ್ತು. ಆದರೆ ಅದಕ್ಕಿಂತ ಮುಖ್ಯವಾಗಿ ನನಗೆ ಅವಳು ಯಾರು ಎಂಬುದನ್ನು ಪತ್ತೆ ಮಾಡಲೇಬೇಕಿತ್ತು. ಲಂಡನ್ನಿನ ಕೆಲಸಕ್ಕೆ ಸಂಬಂಧಿಸಿದಂತೆ ಖನಾಸಾ ಕಿಮ್ಗೆ ಕೊಡಬೇಕಿದ್ದ ಸ್ಮಾಲ್ ಫೀ ಕೊಟ್ಟ ನಂತರ ವೃದ್ಧನ ಎದುರು ಅವಳ ವಿಷಯ ಪ್ರಸ್ತಾಪ ಮಾಡಿದೆ. ಯುರೋಪ್ನಲ್ಲಿ ಕೆಲವು ಲಕ್ಷ ಹೆಂಗಸರು ಸಿಗರೇಟ್ ಸೇದ್ತಾರೆ. ಫ್ಲೇವರ್ಡ್ ಸಿಗರೇಟ್ ಸೇದುವವರು ಎಷ್ಟು ಲಕ್ಷವೋ? ಆದರೆ ಅಷ್ಟು ನಿರ್ಭಯವಾಗಿ ಕೊಲ್ಲುವ ಹೆಂಗಸರು ಅಂಥವರು ಇದ್ದಾರೆ. ಕೆಲವು ಹುಡುಗಿಯರಿಗೆ ಟೆರರಿಸ್ಟ್ ಗುಂಪುಗಳಲ್ಲಿ ಸೇರಿಕೊಳ್ಳುವ ಚಟ. ಅವರು ಸೇಫ್ ಹೌಸಸ್ ಹುಡುಕಿ ಇಡ್ತಾರೆ. ಅಡಗಿಕೊಂಡವರಿಗೆ ಹೆಂಡತಿಯರಂತೆ ನಟಿಸುತ್ತಾ ಹೊರಜಗತ್ತಿಗೆ ಮಾಮೂಲು ಗೃಹಸ್ಥರು ಎಂಬಂತೆ ತೋರಿಸಿಕೊಳ್ಳಲು ನೆರವಾಗ್ತಾರೆ. ಟೆರರಿಸ್ಟ್ಗಳನ್ನ ಒಂದೆಡೆಯಿಂದ ಒಂದೆಡೆಗೆ ಸಾಗಿಸುತ್ತಾರೆ, ಡ್ರೈವ್ ಮಾಡುತ್ತಾರೆ, ಸರ್ವೈಲೆನ್ಸ್ ಮಾಡ್ತಾರೆ. ಸ್ವಲ್ಪ ಹೆಚ್ಚಿನ ದುಡ್ಡು ಸಿಕ್ಕರೆ ಎಸ್ ಕೊಂದು ಬರುತ್ತಾರೆ. ಟೆರರಿಸ್ಟ್ ಗುಂಪುಗಳಲ್ಲಿ ಇರುವವರು ಹಣಕ್ಕಾಗಿ ಅದನ್ನೆಲ್ಲ ಮಾಡಲಿಕ್ಕಿಲ್ಲ. ಆದರೆ ಹಣಕ್ಕಾಗಿ ಏನನ್ನ ಬೇಕಾದರೂ ಮಾಡಲು ಒಪ್ಪುವವರಿದ್ದಾರೆ. ಅವರ ಸಂಖ್ಯೆ ದೊಡ್ಡದಲ್ಲ. ಇಷ್ಟಕ್ಕೂ ನೀನು ಅನುಮಾನಿಸುತ್ತಿರುವ ಹುಡುಗಿ ಹೇಗಿದ್ದಳು ಹೇಳು ಕೇಳಿದ ಖನಾಸಾ ಕಿಮ್. ಹೇಗೆ ಹೇಳಲಿ? ನಂಬಿ ಇದ್ದಿದ್ರೆ ಐದು ನಿಮಿಷದಲ್ಲಿ ಅವಳ ಚಿತ್ರ ಬರೆದು ತೋರಿಸುತ್ತಿದ್ದ. ಆದರೆ ಅವನೇ ಕೊಲೆ ಆಗಿದ್ದಾನೆ. ಆ ಹೆಂಗಸಿನ ಚಿತ್ರ ನನ್ನ ಕಣ್ಣಲ್ಲಿ ನಿಚ್ಚಳವಾಗಿ ಉಳಿದಿದೆ. ಆದರೆ ಖನಾಸಾ ಕಿಮ್ಗೆ ತೋರ್ಸೋದು ಹೇಗೆ?
ನನ್ನ ಎದುರಿನಲ್ಲೇ ಕಿಮ್ ಲಂಡನ್ಗೆ ಎರಡು ಫೋನ್ ಮಾಡಿದ್ದ. ಆನಂತರ ಫ್ರಾಂಕ್ಫರ್ಟಿನ ಫೋಟೋಗ್ರಾಫರ್ ಒಬ್ಬನಿಗೆ ಫೋನ್ ಮಾಡಿ ಕ್ವೀನ್ಸ್ ಚಿತ್ರಗಳನ್ನ ಕಳಿಸು ಅಂದಿದ್ದ. ಮಾರನೆಯ ಸಂಜೆ ಹೊತ್ತಿಗೆ ಕ್ವೀನ್ಸ್ ಎಂದು ಬರೆಯಲಾಗಿದ್ದ ಲಕೋಟೆಯಲ್ಲಿ ಹದಿನಾರು ಫೋಟೋಗಳು ಬಂದಿದ್ದವು. ಹೆಚ್ಚಿನವು ಸರ್ವೈಲೆನ್ಸ್ನವರು ರಹಸ್ಯ ಕ್ಯಾಮೆರಾಗಳಲ್ಲಿ ತೆಗೆದಂಥವು, ಅಷ್ಟು ಸ್ಪಷ್ಟವಾಗಿರಲಿಲ್ಲ. ಆದರೆ ಪಕ್ಕಕ್ಕೆ ಸರಿಸಿದ ಹದಿಮೂರು ಫೋಟೋಗಳನ್ನು ಬಿಟ್ಟು ಉಳಿದ ಮೂರನ್ನೇ ದಿಟ್ಟಿಸಿದೆ. ಎರಡನೆಯದರ ಮೇಲೆ ಕಣ್ಣು ಸ್ಥಿರವಾಯಿತು. ಪರ್ಫೆಕ್ಟ್ಲಿ, ಇವಳೇ ಆ ಹೆಂಗಸು. ಕಣ್ಣಿನ ಬಣ್ಣ ಬದಲಾಯಿಸಲು ಎಷ್ಟು ಹೊತ್ತು ಬೇಕು? ಗಂಟೆಗೊಂದು ಲೆನ್ಸ್ ಧರಿಸಬಹುದು. ಕೂದಲ ಬಣ್ಣ ಬದಲಾಯಿಸೋದು ಅದಕ್ಕಿಂತ ಸುಲಭದ ಮಾತು. ಏನೇ ಬದಲಾಯಿಸಿದರೂ ನಾನು ಮುಖಗಳನ್ನ ಯಾವತ್ತಿಗೂ ಮರೆಯುವವನಲ್ಲ. ಖಚಿತವಾಗಿಯೂ ಇವಳೇ ಎಂಬಂತೆ ಆ ಫೋಟೋದ ಮೇಲೆ ಕೈಯಿರಿಸಿದೆ. ಸ್ಯಾಮ್, ನಿನ್ನ ಮೆಮೊರಿ ಚಿಪ್ ಪರ್ಫೆಕ್ಟ್ ಆಗಿದೆ. ಈ ಹುಡುಗಿ ನಿನ್ನ ಗೆಳೆಯ ಕೊಲೆಯಾದ ದಿನ ಇಂಗ್ಲೆಂಡಿನ ಅದೇ ಹೋಟೆಲ್ನಲ್ಲಿ ಇದ್ದಳು. ಅವಳ ಹೆಸರು ಆಲಿಯಾ. ಆದರೆ ಹುಡುಗಿ ಜರ್ಮನ್ನಳಲ್ಲ, ಶುದ್ಧ ಇಟಾಲಿಯನ್. ಕೆಲವು ವರ್ಷಗಳಿಂದ ಜರ್ಮನಿಯಲ್ಲಿ ಇದ್ದಾಳೆ. ಅಲ್ಲೊಂದು ಚಿಕ್ಕ ಹಳ್ಳಿಯ ಹೋಟೆಲ್ನಲ್ಲಿ ನೆಪಕ್ಕೆ ಕೆಲಸ ಮಾಡ್ತಾಳೆ. She is a lesbian. ಜೊತೆಗೊಬ್ಬ ಗರ್ಲ್ ಫ್ರೆಂಡ್ನ ಇಟ್ಕೊಂಡಿದ್ದಾಳೆ. ಮೂರು ಸಲ ಕೊಲೆ ಆಪಾದನೆ ಹೊತ್ತು ಆನಂತರ ಸಾಕ್ಷ್ಯ ಸಿಗದೆ ಬಿಡುಗಡೆಯಾಗಿದ್ದಾಳೆ. ಅಂಥವರನ್ನ ನಾವು ಕ್ವೀನ್ಸ್ ಅಂತೀವಿ. ಅವಳು ಟೆರರಿಸ್ಟ್ ಅಲ್ಲ, ಯಾವ ಗುಂಪಿಗೂ ಸಂಬಂಧಪಟ್ಟವಳಲ್ಲ. ಶುದ್ಧ ಕ್ಯಾಥೋಲಿಕ್. ಪ್ರತಿ ಭಾನುವಾರ ಚರ್ಚಿಗೆ ಹೋಗುತ್ತಾಳೆ. ಆದರೆ ಹಣ ಕೊಟ್ರೆ ಕೊಲೆ ಮಾಡ್ತಾಳೆ. ಹಣಕ್ಕೋಸ್ಕರವೇ ಮಾಡ್ತಾಳೆ ಅನ್ನಲಾರೆ. ಕೆಲವು ಹೆಂಗಸರಿಗೆ ಅದೊಂದು ಚಟ ಇರುತ್ತಲ್ಲ, ಗಂಡಸರು ಮಾಡಬಲ್ಲ ಎಲ್ಲ ಕೆಲಸ ನಾವು ಮಾಡಬಲ್ಲೆವು ಅಂತ ಸಾಬೀತು ಮಾಡೋ ಚಟ, ಅದು ಈ ಹುಡುಗಿಗೆ ಇದೆ ಅಂದಿದ್ದ ಖನಾಸಾ ಕಿಮ್. ಹೆಂಗಸರ ಬಗ್ಗೆ ಅನಾಲಿಸಿಸ್ ವಿಂಗ್ ತನ್ನ ತರಬೇತಿಯಲ್ಲಿ ಒಂದು ಬೇರೆಯೇ ಅಧ್ಯಾಯವನ್ನ ಇಟ್ಟಿದೆ. ಅವರನ್ನ ಕಡೆಗಣಿಸುವ ಪ್ರಶ್ನೆಯೇ ಇಲ್ಲ. ಅವರು ಗಂಡಸರಿಗಿಂತ ದಕ್ಷರು, ಗಂಡಸರಿಗಿಂತ ನಿಷ್ಠರು ಮತ್ತು ಯಾವ ಮಟ್ಟದ ಕ್ರೌರ್ಯಕ್ಕಾದರೂ ಇಳಿಯಬಲ್ಲರು. ವಂಚನೆ ಅವರಿಗೆ ಸುಲಭ, ಏಕಾಗ್ರತೆ ಅವರ ಆಸ್ತಿ. ಆದರೆ ಸಿಕ್ಕುಬಿದ್ದೆ ಅಂತ ಖಚಿತವಾದಾಗ ಗಂಡಸಿನಂತೆ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ, ತಕ್ಷಣ ಶರಣಾಗತರಾಗಿ ಬಿಡುತ್ತಾರೆ. ಇವಳು ಎಲ್ಲಿರ್ತಾಳೆ ಕೇಳಿದೆ. ಅವನು ಕೊಟ್ಟ ಉತ್ತರ ಅಚ್ಚರಿ ಮೂಡಿಸಿತ್ತು. ಅವಳು ಅಲ್ಲಿರುತ್ತಾಳೇನೋ ಹೌದು, ಆದರೆ ಸದಾಕಾಲ ಅಲ್ಲೇ ಇರುತ್ತಾಳೆ ಎಂಬ ಭರವಸೆ ಇಲ್ಲ. ಅವಳು ಅಲೆಮಾರಿ, ನೌಕರಿ ಎಂಬುದು ಕೇವಲ ನೆಪ. ಆದರೆ ಅವಳು ಆ ಜಾಗಕ್ಕೆ ಬಂದ ಕೂಡಲೇ ನನ್ನ ಜನ ತಿಳಿಸುತ್ತಾರೆ. ಆ ಊರಿನ ಹೆಸರು ಬಾದ್ ಹೆರನಾಲ್ಬ್.
ಅಚ್ಚರಿ ಮೂಡಿಸಿದ್ದು ನನಗಷ್ಟೇ ಅಲ್ಲ, ಭೀಷಮ್ಗೂ ಮೂಡಿಸಿತ್ತು. ಏಕೆಂದರೆ ಬಾದ್ ಹೆರ್ನಾಲ್ಬ್ ನಾವು ಇಬ್ಬರು ಇಟಾಲಿಯನ್ನರನ್ನ ಹತ್ಯೆ ಮಾಡಿದ ಕಾರ್ಲ್ಸ್ ರೂಹೆಯಿಂದ ಕೇವಲ ಮುಕ್ಕಾಲು ಗಂಟೆ ದೂರದ ಹಳ್ಳಿ. ಅದೊಂದು ಗಿರಿಧಾಮ. ಕೆಲವೇ ಕೆಲವು ಮನೆಗಳಿವೆ, ಹೋಟೆಲ್ಗಳು ಜಾಸ್ತಿ. ಅದು ಜರ್ಮನಿಯ ಬ್ಲ್ಯಾಕ್ ಫಾರೆಸ್ಟ್ನ ಸರಹದ್ದಿನಲ್ಲಿಯೇ ಇದೆ. ಅಲ್ಲೊಂದಷ್ಟು ಊಟಗಳಿವೆ. ಅವುಗಳಲ್ಲಿ ಸ್ನಾನ ಮಾಡಿದರೆ ಅಷ್ಟೇ ಏಕೆ, ಸುಮ್ಮನೆ ಬಾದ್ ಹೆರ್ನಾಲ್ಬ್ನಲ್ಲಿ ಹದಿನೈದು ದಿನ ಇದ್ದು ಬಂದರೂ ಆರೋಗ್ಯ ಸರಿ ಹೋಗುತ್ತದೆ ಎಂದು ನಂಬುತ್ತಾರೆ ಜರ್ಮನ್ ಮಂದಿ. ಮುಖ್ಯವಾಗಿ ಮಾನಸಿಕ ಆರೋಗ್ಯ. ಎಲ್ಲ ಬಿಟ್ಟು ಅಲ್ಲೇಕಿರುತ್ತಾಳೆ ಆಲಿಯಾ? ಅವಳು ಮನೋರೋಗಿಯ? Psychopathic killer? I don't care about it. ಅವಳು ಯಾರೇ ಆಗಿರಬಹುದು. ಫೋಟೋದಲ್ಲಿ ನೀನು ಸರಿಯಾಗಿ ಗುರುತಿಸಿದ್ದೇ ಆದರೆ ಮತ್ತು ಅವಳ ಬಗ್ಗೆ ಖನಾಸಾ ಕಿಮ್ ನೀಡಿದ ಮಾಹಿತಿ ಸರಿಯಾದದ್ದೇ ಆಗಿದ್ದರೆ ಲೆಹಾಶ್ಮಿದ್ ಸುಮ್ಮನೆ ಕೊಂದು ಬಿಡಬೇಕು. ಅವಳನ್ನ ಬಿಡೋದಾದ್ರೂ ಹೇಗೆ ಚೀಫ್? ರೆಡ್ಡಿ ಪ್ರಶ್ನಿಸಿದ ದನಿಯಲ್ಲೇ ಅವನ ಆಕ್ರೋಶ ವ್ಯಕ್ತವಾಗಿತ್ತು. ಅವರಿಬ್ಬರು ಇಂಡೋನೇಷ್ಯಾದಿಂದ ಅವತ್ತಷ್ಟೇ ಹಿಂತಿರುಗಿದ್ದರು. ಅಲ್ಲಿ ಗೊತ್ತಾದ ವಿವರಗಳು ನಿಜಕ್ಕೂ ಘೋರ. ಜಕಾರ್ತಾದ ಒಂದು ಅಪಾರ್ಟ್ಮೆಂಟಿನಲ್ಲಿ ಭೀಷಮ್ ಮತ್ತು ರೆಡ್ಡಿಯನ್ನ ಮೊದಲು ಎದುರುಗೊಂಡದ್ದು ನಂಬಿಯ ಎಂಬತ್ತೆರಡು ವರ್ಷದ ವೃದ್ಧ ತಾಯಿ. ಆಕೆಗೆ ಕಣ್ಣು ಕಾಣೋದಿಲ್ಲ. ನಂಬಿಯ ನಿಜವಾದ ಹೆಸರು ಕ್ಯಾಪ್ಟನ್ ಬ್ರಿಜ್ ಭೂಷಣ್. ಅವನು ಮದುವೆಯಾದದ್ದು ಒಬ್ಬ ವಿಧವೆಯನ್ನ. ಆಕೆಯ ಒಬ್ಬೇ ಮಗಳು ಮೂಕಿ. ಅವಳಿಗೆಂದೇ ನಂಬಿ ಬಣ್ಣ ಬಣ್ಣದ ಚಿತ್ರ ಬರೆದು ಕಳಿಸುತ್ತಿದ್ದ. ಹನ್ನೆರಡು ವರ್ಷದ ದನಿ ಇರದ ಮಗು. ಇನ್ನೊಂದು ಮಗು ಮಾಡಿಕೊಂಡರೆ ಈ ಮೂಕ ಮಗುವನ್ನ ಕಡೆಗಣಿಸಿಬಿಡುತ್ತೇವೆ ಎಂಬ ಕಾರಣಕ್ಕೆ ನಂಬಿ ಮಕ್ಕಳು ಬೇಡವೆಂದು ನಿರ್ಧರಿಸಿದ್ದ. ವಿಧವೆಯನ್ನ ಮದುವೆಯಾದ ಮರುವಾರವೇ ಮಕ್ಕಳಾಗದಂತೆ ತಾನು ಆಪರೇಷನ್ ಮಾಡಿಸಿಕೊಂಡಿದ್ದ. ಕುರುಡು ತಾಯಿ, ಎರಡನೆಯ ಬಾರಿಗೆ ವೈಧವ್ಯ ಧರಿಸಿದ ಅಮಾಯಕ ಹೆಂಡತಿ, ದನಿ ತೆಗೆದು ಅಳಲಿಕ್ಕೂ ಆಗದ ಮೂಕ ಮಗಳು. ಅವರಿಗೆ ಸಮಾಧಾನದ ಮಾತು ಹೇಳಲು ಹೊರಟ ಅಂಥ ಭೀಷಮ್ ಕೂಡ ಗದ್ಗದಿತನಾಗಿದ್ದ. ಎರಡು ದಿನ ಅವರೊಂದಿಗೆ ಇದ್ದು ಅಡುಗೆ ಮಾಡಿ ಹಾಕಿ ಸಾಧ್ಯವಾದಷ್ಟು ಸಂತೈಸಿ ಹೊರಡುವ ಮುನ್ನ ಭೀಷಮ್ ಹೇಳಿದ್ದ, ಇನ್ನು ಕೆಲವೇ ತಿಂಗಳು ಈ ತಾಯಿಗೆ ಮಗನಾಗಿ, ನಿನಗೆ ಅಣ್ಣನಾಗಿ, ಮೂಕ ಮಗುವಿಗೆ ಸರ್ವಸ್ವವೂ ಆಗಿ ಈ ಮನೆಗೆ ಹಿಂತಿರುಗುತ್ತೇನೆ ತಂಗಿ. ನನಗಾದರೂ ಈ ಜಗತ್ತಿನಲ್ಲಿ ಯಾರಿದ್ದಾರೆ?
ಭೀಷಂ ಸುಳ್ಳು ಆಡುವವನಲ್ಲ ಎಂಬುದು ನನಗೆ ಗೊತ್ತಿತ್ತು. ಆದರೆ ರೆಡ್ಡಿ ಕೊತ್ತ ಕುದಿಯುತ್ತಿದ್ದ. ಇಷ್ಟು ಹತ್ಯೆಗಳನ್ನ ಮಾಡಿದ್ದೇವೆ ನಿಜ, ಆದರೆ ಅದು ದೇಶಕ್ಕಾಗಿ, ದೇಶದ ಪರವಾಗಿ ನಾವು ಮಾಡಿದ ಪ್ರತೀಕಾರ. ಅಲ್ಲಿ ವೈಯಕ್ತಿಕವಾದದ್ದು ಏನೂ ಇರಲಿಲ್ಲ. ಅವತ್ತು ರ್ಯಾಪರ್ಸ್ವಿಲ್ನ ಮ್ಯೂಸಿಯಂನಲ್ಲಿ ಕಾಂಬೋಡಿಯಾದ ಗಣಪತಿ ವಿಗ್ರಹದಿಂದ ಚಚ್ಚಿ ಕೊಲ್ಲುವಾಗ ನಾನು ಕೊಂಚ ಅನಗತ್ಯ ಭಾವಾವೇಶಕ್ಕೆ ಒಳಗಾಗಿದ್ದೇನೆಂಬುದು ಬಿಟ್ಟರೆ ಉಳಿದೆಲ್ಲ ಹತ್ಯೆಗಳನ್ನು ನಾವು ನಿರ್ಭಾವಕವಾಗಿ ಮಾಡಿದ್ದೆವು, ಅನ್ಎಮೋಷನಲ್. ಸಿಸಿಲಿಯ ಪಲೆರ್ಮೋದಲ್ಲಿ ಹುಸೇನಿ ತಹಬಬ್ಬಾಬಾ ಎಂಬ ಅರಬ್ ಶ್ರೀಮಂತನನ್ನ ಕೊಂದಾಗಲಂತೂ ನನಗೆ ಹಳಹಳಿಯೇ ಆಗಿತ್ತು. ಕೈಯಲ್ಲಿ ಪಿಡಿಚೆ ಅನ್ನ ಮತ್ತು ದನದ ಮಾಂಸದ ತುಂಡು ಹಿಡಿದು ಬರುತ್ತಿದ್ದ ನಿರಾಯುಧನನ್ನ ಕೊಲ್ಲುವುದು ಸಂತೋಷದ ವಿಷಯವೇ? ಅಂತಹ ಅನಾಹುತಕಾರಿ ಉಗ್ರರನ್ನ ಆಮ್ಸ್ಟರ್ಡ್ಯಾಮಿನ ಸೂಳೆಯರ ಮನೆಯಲ್ಲಿ ಕೊಲ್ಲುವಾಗಲೂ ನಮಗೆ ಪರ್ಸನಲ್ ಆದದ್ದು ಏನೂ ಇರಲಿಲ್ಲ. We just did it. ಆದರೆ ಇವಳು ಇವಳು ಹಾಗಲ್ಲ. ಮೊದಲನೆಯದಾಗಿ ಅವಳು ವೇಶ್ಯೆ ಅಲ್ಲ. ಹಣ ಕೊಡಲಿಲ್ಲವೆಂಬ ಕಾರಣಕ್ಕಾಗಿ ನಂಬಿಯನ್ನ ಕೊಂದಿರುವ ಸಾಧ್ಯತೆ ಇಲ್ಲ. ಹಣ ಚೆಲ್ಲುವ ವಿಷಯದಲ್ಲಿ ನಂಬಿ ಜಿಪುಣನಲ್ಲ. ಅದರಲ್ಲೂ ವೇಶ್ಯೆಯೊಬ್ಬಳೊಂದಿಗೆ ಹಣದ ವಿಷಯದಲ್ಲಿ ತಕರಾರು ಮಾಡಿಕೊಳ್ಳುವ ಮನುಷ್ಯನೇ ಅಲ್ಲ. ಅವನ ಕೋಟಿನ ಕಿಸೆಯಲ್ಲಿ ಡಾಲರ್ಗಳ ಕಂತೆಯೇ ಇತ್ತು. ಅವಳು ಎದ್ದು ಹೋದ ಮೇಲೆ ಮತ್ಯಾರೋ ಬಂದು ಕೊಂದಿದ್ದರೆ? ಊಹು, ನಂಬಿ ಯಾವತ್ತೂ ಬೆತ್ತಲೆ ಮಲಗಿದವನಲ್ಲ. ಅವಳು ಮೊದಲು ನನ್ನನ್ನ ಬಲೆಗೆ ಕೆಡವಿಕೊಳ್ಳಲು ಯತ್ನಿಸಿದ್ದಾಳೆ. ಅದಕ್ಕಿಂತ ಮುಂಚೆ ಲಂಡನ್ನಿನ ಬೀದಿಯಲ್ಲಿ ಯಾರೋ ಹಿಂಬಾಲಿಸಿದ ಅನುಭವ ನನಗಾಗಿದೆ. ಅವಳೊಂದಿಗೆ ನಂಬಿ ಹರಟುತ್ತಾ ಕುಳಿತದ್ದನ್ನ ನಾನು ನೋಡಿದ್ದೇನೆ. ಅವಳು ಕೋಣೆಯಿಂದ ಎದ್ದು ಹೋಗಿ ತುಂಬ ಹೊತ್ತೂ ಆಗಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿ ಅಲ್ಲಿನ್ನೂ ಸಿಗರೇಟಿನ ವಾಸನೆ ಇತ್ತು. ಈ ಕೊಲೆಯನ್ನ ಮತ್ಯಾರೋ ಮೂರನೆಯ ವ್ಯಕ್ತಿ ಮಾಡಿರುವ ಸಾಧ್ಯತೆ ಇಲ್ಲ. ಅಲ್ಲದೆ ಖನಾಸಾ ಕಿಮ್ ತೋರಿಸಿದ ಫೋಟೋದಲ್ಲಿನ ಮುಖವನ್ನ ನಾನು ಯಾವ ಸರಹೊತ್ತಿನಲ್ಲೂ ಗುರುತಿಸಬಲ್ಲೆ. ಇಷ್ಟು ದಿನಗಳಲ್ಲಿ ಖನಾಸಾ ಕಿಮ್ ಒಂದೇ ಒಂದು ಸುಳ್ಳು ಮಾಹಿತಿ ನೀಡಿದವನಲ್ಲ. ಮೂರು ಕೊಲೆ ಕೇಸುಗಳಿಂದ ಖುಲಾಸೆಯಾದ ಲೆಸ್ಬಿಯನ್ ಅವಳು, ಹೈಯರ್ಡ್ ಗನ್. ಅಕಸ್ಮಾತ್ ನಂಬಿಯನ್ನ ಯಾವನೋ ಉಗ್ರಗಾಮಿ ಎದುರಾ ಎದುರು ನಿಂತು ಗುಂಡಿಕ್ಕಿ ಕೊಂದಿದ್ದರೆ ಅದು ಬೇರೆಯದ್ದೇ ಮಾತು. ಈ ಹೆಂಗಸು ವಂಚಿಸಿ ಕೊಂದಿದ್ದಾಳೆ. ವಿನಾಕಾರಣ. ಒಬ್ಬ ಸಮರ್ಥ ಶತ್ರುವಿನ ಕೈಯಲ್ಲಿ ಸಾಯಬೇಕಿದ್ದ ವೀರ ಯೋಧ ಅವನು. ಅಂಥವನನ್ನ ಹೀನಾಯ ಸ್ಥಿತಿಯಲ್ಲಿ ಕೊಂದಿದ್ದಾಳೆ. ಸತ್ತಿರುವವನು ಯಾರೋ ಅಲ್ಲ, ಅವನು ನಮ್ಮ ಆತ್ಮೀಯ ನಂಬುಗೆಯ ಸಹೋದ್ಯೋಗಿ, ಭಾರತದಂತಹ ಭವ್ಯ ದೇಶದ ಅನಾಲಿಸಿಸ್ ವಿಂಗಿನ ಅಧಿಕಾರಿ. ಲಂಡನ್ನಿನ ಹೋಟೆಲ್ನಲ್ಲಿ ಆ ಸ್ಥಿತಿಯಲ್ಲಿ ಸಾಯಬೇಕಾ? ಅವಳು ಎದುರಿಗೆ ಸಿಕ್ಕರೆ ಹರಿದು ತುಂಡು ಮಾಡಿಬಿಡ್ತೀನಿ.
ಹಾಗಂತ ನಿರ್ಧರಿಸಿದ್ದೆ. ಆದರೆ ಅವಳು ನಾವಂದುಕೊಂಡಷ್ಟು ಬೇಗ ಪತ್ತೆಯಾಗಲಿಲ್ಲ. ಖನಾಸಾ ಕಿಮ್ ನಾನಾ ಕಡೆ ತನ್ನ ಕಡೆಯ ಜನರನ್ನ ಬಿಟ್ಟಿದ್ದ. ಕೆಲವೊಮ್ಮೆ ಬರುತ್ತಿದ್ದ ಮಾಹಿತಿ ಅಪೂರ್ಣವಾಗಿರುತ್ತಿತ್ತು. ಮತ್ತೆ ಕೆಲ ಬಾರಿ ಪಟ್ಟಿಯಲ್ಲಿರುವ ಇನ್ನೊಂದು ಹೆಸರು ಗೋಚರಿಸಿದಂತಾಗಿ ಅದು ಮರೆಯಾಗುತ್ತಿತ್ತು. ನಾವು ನಾಲ್ಕು ಜನ ಒಂದೊಂದು ಕೆಲಸ ಹಂಚಿಕೊಂಡಿದ್ದೆವು. ಭೀಷಮ್ ಒಬ್ಬನೇ ಹೋಗಿ ಜರ್ಮನಿಯ ಬಾದ್ ಹೆರ್ನಾಲ್ಬ್ ನೋಡಿಕೊಂಡು ಬಂದಿದ್ದ. ಹೆಚ್ಚೇನಲ್ಲ, ಕಾರ್ಲ್ಸ್ ರೂಹೆಯಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದ ಪುಟ್ಟ ಊರು, ಹಿಲ್ ಸ್ಟೇಷನ್ ಅದು. ಹೆಚ್ಚೆಂದರೆ ಒಂದು ಸಾವಿರದಷ್ಟು ಜನಸಂಖ್ಯೆ ಇದೆ. ಅವಳ ಪಡ್ಕೊಂಡು ಬಂದಿದ್ದ. ಒಂದು ಬೆಟ್ಟದ ಇಳಿಜಾರಿನಲ್ಲಿ ಯಾರೋ ಚುಮುಕಿಸಿದಂತಹ ಪುಟ್ಟ ಹೆಂಚಿನ ಮನೆ, ಎರಡಂತಸ್ತಿನದ್ದು. ಆ ಮನೆಯಲ್ಲಿ ಈಗ ಒಬ್ಬ ಹುಡುಗಿ ಇದ್ದಾಳೆ. ಇಪ್ಪತ್ನಾಲ್ಕು ವರ್ಷದವಳಿರಬಹುದು. ಅಲ್ಲೊಂದು ಶಾಲೆಯಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡುತ್ತಾಳೆ. ಓಡಾಟಕ್ಕೆ ಕಾರಿದೆ. ಅವಳು ಶುದ್ಧ ಜರ್ಮನ್. ಹೆಸರು ಡೆನಿಲಾ ಹಾಫ್ಮನ್. ಅವಳಿಗೆ ಬಿಯರ್ ಕುಡಿಯುವ ಅಭ್ಯಾಸವಿದೆ. ಹತ್ತಿರದಲ್ಲೇ ಇರುವ ಥರ್ಮನ್ ಹೋಟೆಲ್ನಲ್ಲಿ ಬಿಯರ್ ಕುಡಿದು ತನ್ನ ಒಂಟಿ ಮನೆಗೆ ಹಿಂತಿರುಗುತ್ತಾಳೆ. ಗೆಳೆಯರೇ ಇಲ್ಲದ ಹುಡುಗಿ ಡೆನಿಲಾ. ಭಾನುವಾರ ಮಾತ್ರ ತಪ್ಪದೆ ಚರ್ಚ್ಗೆ ಹೋಗುತ್ತಾಳೆ. ನಂಬಿಯ ಹಂತಕಿ ಬರುವ ತನಕ ಬೇರೆ ವಿವರಗಳು ಸಿಗೋದಿಲ್ಲ. ಬಾದ್ ಹೆರ್ನಾಲ್ಬ್ನಲ್ಲಿನ ಥರ್ಮನ್ ಹೋಟೆಲಿನ ಕೂಲಂಕಷ ಅಧ್ಯಯನ ಮಾಡಿಕೊಂಡೇ ಭೀಷಮ್ ಹಿಂತಿರುಗಿದ್ದ. ಅಲ್ಲಿನ ರೂಮೊಂದರ ಬಾಲ್ಕನಿಯಿಂದ ಹಂತಕಿಯ ಎರಡಂತಸ್ತಿನ ಮನೆ ನಿಚ್ಚಳವಾಗಿ ಕಾಣುತ್ತಿತ್ತು. ಆ ಮನೆಯಲ್ಲಿ ಒಂದು ಬೆಕ್ಕಿದೆ ಎಂಬ ಮಾಹಿತಿಯನ್ನೂ ತಂದಿದ್ದ. ತುಂಬಾ ದಿನ ಯಾವುದೇ ಮಾಹಿತಿ ಸಿಗದಿದ್ದಾಗ ಒಮ್ಮೆ ಸೌರವ್ ಬೆಲ್ಜಿಯಂಗೆ ಹೋಗಿ ಬಂದಿದ್ದ. ಅವನ ಗೆಳೆಯ ಇಂಜಿನಿಯರ್ ಬರುವಂತೆ ತಿಳಿಸಿದ್ದ. ಯಾರೋ ಏಷಿಯನ್ ಮುಸ್ಲಿಮರು ಬಂದಿರುವ ಬಗ್ಗೆ ಅವನಿಗೆ ಮಾಹಿತಿ ಸಿಕ್ಕಿತ್ತು. ಆದರೆ ಬಂದವರು ಉಗ್ರರೇ ಇರಬಹುದು, ನಮ್ಮ ಪಟ್ಟಿಯಲ್ಲಿ ಇದ್ದವರಲ್ಲ ಎಂದು ಸೌರವ್ ಖಚಿತಪಡಿಸಿಕೊಂಡು ಬಂದಿದ್ದ. ಎಂದಿನಂತೆ ಇಂಜಿನಿಯರ್ ಗೆಳೆಯನ ಬಾಂಬ್ ನೈಪುಣ್ಯದ ಬಗ್ಗೆ ಮಾತನಾಡಿದನಾದರೂ ಸೌರವ್ನಲ್ಲಿ ಮೊದಲಿನ ಉತ್ಸಾಹವೂ ಇರಲಿಲ್ಲ. ನಂಬಿಯ ಸಾವು ಉಳಿದೆಲ್ಲರಿಗಿಂತ ಅವನನ್ನ ಹೆಚ್ಚು ಮಂಕಾಗಿಸಿತ್ತು. ರೆಡ್ಡಿ ಈ ಬಾರಿ ಎರಡು ಬಿ ಎಂ ಡಬ್ಲ್ಯೂ ಕಾರ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದ. ಬಾದ್ ಹೆರನಾಲ್ಬ್ನಲ್ಲಿ ಕಿಲ್ಲಿಂಗ್ ಆದ ತಕ್ಷಣ ಆಟೋಬಾನ್ ರಸ್ತೆಯಲ್ಲಿ ನಿರಾಯಾಸವಾಗಿ ಮ್ಯೂನಿಕ್ ಸೇರಿಕೊಳ್ಳಬಹುದು ಎಂದು ಖಚಿತಪಡಿಸಿದ್ದ. ಅವಳು ಯಾವಾಗ ಬಂದಿಳಿದರೂ ಸರಿಯೇ, ಕಾರ್ಯಾಚರಣೆಗೆ ನಾವು ಸಿದ್ಧರಿರಬೇಕು ಎಂಬ ಕಾರಣಕ್ಕೆ ಖನಾಸಾ ಕಿಮ್ನಿಂದ ನಾಲ್ಕು ಬೆರಟ್ಟ ಮೊದಲೇ ತರಿಸಿ ಇಟ್ಟುಕೊಂಡಿದ್ದೆ. ಇಷ್ಟಕ್ಕೂ ಅವಳೇಕೆ ನಂಬಿಯನ್ನ ಕೊಂದಳು? ನನ್ನನ್ನ ಕೊಲ್ಲಲೇಕೆ ಪ್ರಯತ್ನ ಪಟ್ಟಳು? ಯಾರ ಆದೇಶದ ಮೇಲೆ?
ಅವಳಿಂದ ಬಾಯಿ ಬಿಡಿಸಲೇಬೇಕು. ಹಾಗಾದರೆ ಬಾದ್ ಹೆರ್ನಾಲ್ಬಿನ ಮನೆಯಿಂದ ಅವಳನ್ನು ಕಿಡ್ನ್ಯಾಪ್ ಮಾಡುವುದು ಸರಿಯಲ್ಲವಾ? ನಾನು ನನ್ನೊಂದಿಗೆ ಚರ್ಚೆಗೆ ಬಿದ್ದಿದ್ದೆ. ಟಾರ್ಗೆಟ್ ಕಣ್ಣಿಗೆ ಬಿದ್ದ ತಕ್ಷಣ ಕೊಂದು ಬಿಡಬೇಕು, ಅದು ಈ ತನಕ ಮಾಡಿಕೊಂಡ ನಿಯಮ. ಆದರೆ ಇದು ಇದು ಉಳಿದೆಲ್ಲ ಕೊಲೆಗಳಂತಹದ್ದಲ್ಲವಲ್ಲ. ಅವು ಅನಾಲಿಸಿಸ್ ವಿಂಗ್ಗಾಗಿ ಮಾಡಿದ ಕೊಲೆಗಳು. ಇದು ಶುದ್ಧ ರಿವೆಂಜ್, ಪರ್ಸನಲ್ ರಿವೆಂಜ್. ಇಲ್ಲಿ ನಿಯಮಗಳಿಲ್ಲ. ಆದರೆ ಆದರೆ ಅವಳನ್ನ ಬಾದ್ ಹೆರ್ನಾಲ್ಬ್ನಿಂದ ಕಿಡ್ನ್ಯಾಪ್ ಮಾಡುವುದು ಸಾಧ್ಯವಾಗದು. ಹಾಗಂತ ನನ್ನ ಸಿಕ್ಸ್ ಸೆನ್ಸ್ ಹೇಳುತ್ತಿತ್ತು. ಆದರೆ ಖನಾಸಾ ಕಿಮ್ನಿಂದ ಅವಳ ಬಗ್ಗೆ ಮಾಹಿತಿ ಬರುವುದಕ್ಕೆ ಕೇವಲ ಮೂರು ದಿನಗಳ ಮುಂಚೆ ಒಂದು ವಿಚಿತ್ರ ಸಂಭವಿಸಿತ್ತು. ಭಾರತದಿಂದ ಒಂದು ಟೆಲಿಫೋನ್ ಕರೆ. ನನ್ನ ಬಳಿ ಒಂದು ಮೊಬೈಲ್ ಫೋನ್ ಇದೆ ಎಂಬುದು ನಮ್ಮ ಟೀಮಿನ ಸದಸ್ಯರ ಹೊರತಾಗಿ ಮತ್ತು ಖನಾಸಾ ಕಿಮ್ನ ಹೊರತಾಗಿ ಮತ್ಯಾರಿಗೂ ಗೊತ್ತಿರಲಿಲ್ಲ, ಲ್ಯಾವಿಗೂ. ಅಂಥದ್ರಲ್ಲಿ ಇದು ಯಾರು ಫೋನ್ ಮಾಡ್ತಾ ಇದ್ದಾರೆ ಅಂತ ಅನುಮಾನದಿಂದಲೇ ಫೋನ್ ಎತ್ತಿಕೊಂಡವನಿಗೆ ಅತ್ತಲಿಂದ ಕೇಳಿಸಿದ್ದು ಏನು ಕೇಳೋಣ.